ವಿಡಿಯೋನ ಮಾಡ್ತಾ ಇದ್ದಾರೆ ಅವರ ಚಾನೆಲ್ ನಲ್ಲಿ. ಮಾನಿಟೈಸೇಷನ್ ಆಫ್ ಮಾಡಿದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಇತ್ತು. ಮಾನಿಟ್ ಈಗ ನಿಮಗೆ ಪ್ರಾಮಾಣಿಕತೆ ಇದ್ರೆ, ತಾವು ನಿಜವಾಗ್ಲೂ ದೇವರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ರೆ ಮಾನಿಟೈಸೇಷನ್ ಆಫ್ ಮಾಡಿ ತಾವು ವಿಡಿಯೋ ಬಿಟ್ಟಿದ್ದೀರಾ?
ಮಾನಿಟೈಸೇಷನ್ಗೂ ನನ್ನ ಧ್ವನಿಗೂ ಏನು ಸಂಬಂಧ ಹೇಳಿ?
ಅಲ್ಲ, ದುಡ್ಡು ಮಾಡುವಂಥದ್ದೇ ಇದು ಚೆನ್ನಾಗಿ ಓಡತ್ತೆ, ಈಗ ಪ್ರಸ್ತುತವಾಗಿ ಚಾಲ್ತಿಯಲ್ಲಿದೆ ಅನ್ನುವಂಥ ಉದ್ದೇಶನ
ಬೇರೆ ಯಾವುದು ಹಂಗಾದ್ರೆ ಇದೇ ವಿಷಯ ಇದೇ ವಿಷಯದಲ್ಲಿ ಸಮೀರು ಅದಕ್ಕೆ ಮಾಡಿದ್ರ ಹಂಗಾದ್ರೆ?
ಅದೇ ನಾನು ಕೇಳ್ತಾ ಇರೋದು. ಕಿರಿಕ್ ಕೀರ್ತಿಯವರು ಯೂಟ್ಯೂಬರ್, ಯೂಟ್ಯೂಬ್ ಅನ್ನ ಆರಂಭದಿಂದ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು.
ನೀವು ಯಾಕೆ ಬರೀ ಸಮೀರನ್ನ ಪ್ರಮುಖವಾಗಿ ಇನ್ ತಾವೆಲ್ಲವನ್ನೂ ಅಪೋಸ್ ಮಾಡ್ತಾ ಇರೋದು, ಇಂಚಿಂಚು ವಿಚಾರನ ತೆಗಿತಾ ಇದ್ದೀರಾ, ಸಮೀರನ್ನೇ ತಾವು ಅಪೋಸ್ ಮಾಡ್ತಾ ಇರುವಂತದ್ದು ಹೆಚ್ಚು ಅಂತ ಚರ್ಚೆ ಆಗ್ತಾ ಇದೆ.
ಅಲ್ಲ, ನಾನು ಸಿಂಪಲ್ ಆಗಿ ಹೇಳ್ತೀನಿ, ಮಾಡಿರೋದು ಎರಡೋ ಮೂರೋ ವಿಡಿಯೋ, ಎಲ್ಲದು ಎ ಐ, ಪ್ರತಿ video A I without any document.
ಹ್ಮ್ hmm Hmm hmm
ಎಲ್ಲಾದ್ರೂ ಒಂದು ಕಡೆ ಒಂದೇ ಒಂದು ಪೇಪರ್ ಶೀಟ್ ಸಾಕ್ಷಿ ನೋಡಿದಿರಾ?
ಹ್ಮ್ ಸೊ ತಾವು ಇಟ್ಕೊಂಡಿರೋ ಕೈಯಲ್ಲಿ ಪೇಪರ್ನು ತಾವೆಲ್ಲೂ ಪೂರ್ತಿಯಾಗಿ ತೋರಿಸಿಲ್ವಲ್ಲ ಕ್ಯಾಮ್ರಾಗೆ?
ನನ್ನ ಹತ್ರ ಪೇಪರ್ ಇಲ್ವಲ್ಲ.
ಅಲ್ಲ, ನೀವೊಂದಷ್ಟು ವಿಡಿಯೋಗಳಲ್ಲಿ ಪೇಪರ್ ಇಟ್ಕೊಂಡಿದ್ದೀರಾ.
ಅಲ್ಲ, ಡಾಕ್ಯುಮೆಂಟ್ಸ್ ನಾನು ವಿತ್ ವಿತ್ ಸ್ಕ್ರೀನ್ ಶಾಟ್ ಹಾಕಿದ್ದೀನಲ್ಲ. ನಾನು ಕೋರ್ಟ್ ಡಾಕ್ಯುಮೆಂಟ್ ಅದು ನಿಮಗಲ್ಲ, ನಿಮಗೆ ಬೇಕು ಅಂತಂದ್ರೆ ಈಗ ಹೊಡೆದ್ರೆ ಆ ಕೇಸ್ದು ಸೌಜನ್ಯ ಕೇಸ್ ಸಂಬಂಧಪಟ್ಟಾಗ ನಿಮಗೆ ಮುನ್ನೂರು ಮುನ್ನೂರು ಪೇಜ್ ಡಾಕ್ಯುಮೆಂಟ್ ನಿಮ್ಮ ಕೈಗೆ ಬರುತ್ತೆ.
ಓಕೆ ಓಕೆ ಹ್ಮ್ ಓಕೆ ಹ್ಮ್
ನೀವು ವಿಡಿಯೋ ಸ್ಪಷ್ಟವಾಗಿ ನೋಡಿಲ್ಲ ಅಂತಿದ್ರಲ್ಲ, ನಂಗೆ ಅರ್ಥ ಆಗ್ತಾ ಇದೆ.
ಓಕೆ ಹ್ಮ್
ನೀವು ನೋಡಿ, ನಾನು ಡಾಕ್ಯುಮೆಂಟ್ಸ್ ತೋರಿಸುವ ಸಂದರ್ಭದಲ್ಲಿ ಕೈಯಲ್ಲಿ ಇಂಥ ಪೇಜಲ್ಲಿ, ಇಂಥ ಲೈನಲ್ಲಿ, ಇಂಥದ್ರಲ್ಲಿ ಇದೇ ಬರ್ದಿದೆ.
Okay
This was the confession report, this was the F S L officer report, ಪ್ರತಿಯೊಂದು ಹೇಳಿದ್ದೀನಿ ನಾನು.
okay ಹ್ಮ್ ಹ್ಮ್
ಅಂಡ್ ಇವಾಗ ಸಾಕ್ಷಿ, ನಾನು ಗುರು, ನಾನು ತಪ್ಪು ಮಾಡಿದವರಿದ್ದಾಗ, ತಪ್ಪು ಮಾಡಿದ್ರೆ ಅವ್ರು ತಪ್ಪು ಮಾಡಿರೋದಕ್ಕೆ ಸಾಕ್ಷಿ ಕೊಡ್ಬೇಕು.
ಹ್ಮ್ ಓಕೆ
ತಪ್ಪು ಮಾಡದೇ ಇದ್ದಾಗ ನಾನು ತಪ್ಪು ಮಾಡದೇ ಇರೋದಕ್ಕೆ ಏನ್ ಸಾಕ್ಷಿ ಇದೆ ಅಂದ್ರೆ ಅದಕ್ಕೆ ಸಾಕ್ಷಿ ಕೊಡ್ಬೇಕು.
ಕರೆಕ್ಟ್. ಸೊ ಈ ಕಿರಿಕ್ ಕೀರ್ತಿಯವರು ಮಾಡ್ತಾ ಇರುವಂಥದ್ದು ಅವರ ವೈಯಕ್ತಿಕ ಲಾಭಕ್ಕ ಅಲ್ವಾ ಅನ್ನುವಂಥ ಒಂದು ಕ್ಲಾರಿಟಿ.
ಅಲ್ಲ ರೀ, ಈಗ ನನ್ನ ದೇವರ ಬಗ್ಗೆ ಅಲ್ಲ, ಯಾರಿಗೆ ಯಾರು ಫುಲ್ ಅಲ್ಲಲ್ಲ, ನಾನು ಹೇಳ್ತಾ ಇರೋದು, ದಯವಿಟ್ಟು ನನಗೆ ಇದನ್ನ ಲಾಯರ್ ಜಗದೀಶ್ ಅವರು ಒಂದು ವಿಡಿಯೋ ಮಾಡಿದ್ರು, ನನಗೆ ನಿನಗೆ ಪೇಮೆಂಟ್ ಬಂದಿರೋದು ಗ್ಯಾರಂಟಿ ಆಗಿದೆ ಅಂತ.
ಒಂದು ಆರೋಪ ಕೇಳಿ ಬರ್ತಾ ಇದೆ, ಕಿರಿಕ್ ಕೀರ್ತಿ ಅವರಿಗೆ ಫಂಡಿಂಗ್ ಆಗ್ತಾ ಇದೆ, ಫಂಡಿಂಗ್ ಬಂದಿದೆ. ಹಾ
ನಾನು ಅದಕ್ಕೆ ಅವ್ರಿಗೊಂದು ರಿಪ್ಲೈ ಕೊಟ್ಟಿದ್ದೆ, ಸರ್ ಎಲ್ಲೋ ಮಿಸ್ ಆಗಿ ಬೇರೆ ಅಕೌಂಟ್ಗೆ ಹೋಗ್ತಾ ಇದೆ, ದಯವಿಟ್ಟು ಅದನ್ನ ಕರೆಕ್ಟಾಗಿ ನನ್ನ ಅಕೌಂಟಿಗೆ ಬರೋ ಥರ.
ಹ್ಮ್ ಹ್ಮ್ ಓಹೋ, ಸೊ ಬರ್ತಾ ಇದೆ ಅನ್ನೋದು ನಂಬ್ತೀರಾ?
ಅಲ್ಲಲ್ಲ, ನಾನು ಮಿಸ್ ಆಗಿ ಬೇರೆ ಅಕೌಂಟ್ಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ, ನೀವು ಹೇಳಿದಿರ ಪೇಮೆಂಟ್ ಬಂದಿದೆ ನನಗೆ ಅಂತ, ಒಂಚೂರು ರಿಸರ್ಚ್ ಮಾಡ್ಬಿಟ್ಟು ಇನ್ವೆಸ್ಟಿಗೇಟ್ ಮಾಡಿ ಅದು ಎಲ್ಲೋಗಿದೆಯೋ ಅದನ್ನ ಕರೆಕ್ಟಾಗಿ ನನ್ನ ಅಕೌಂಟಿಗೆ ಬರೋ ಥರ ಮಾಡಿ ಸರ್ ಅಂತಂದೆ.
ಹ್ಮ್ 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 ಹ್ಮ್
ಆಮೇಲೆ ಈಗ ನಿಮ್ಮಮ್ಮ, ನಿಮ್ಮಪ್ಪ,
ಹ್ಮ್ ಹ್ಮ್
ನಿಮ್ಮ ಮನೆಯವರು, ನಿನ್ನ ದೇವರು, ನಿನ್ನ ನಂಬಿಕೆ, ಇದ್ರ ಬಗ್ಗೆ ಮಾತಾಡಕ್ಕೆ ಪೇಮೆಂಟ್ ತಗೋಬಾರ್ದು.
ಹ್ಮ್ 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 ಹ್ಮ್
ಧರ್ಮಸ್ಥಳ ಅಂದ್ರೆ ಹುಂಡಿ ಕಾಸು ಹಾಕೋದು, ಹುಂಡಿನ ಹುಂಡಿ ಹುಂಡಿಯಿಂದ ಕಾಸು ಎತ್ತದಲ್ಲ.
ಓಕೆ
ಯಾರಾದ್ರೂ ಯಾರಾದ್ರೂ ಅದರ ವಿರುದ್ಧವಾಗಿ ಮಾತಾಡಿದ್ರೆ ಅವರಿಗೆ ಒಳ್ಳೆ ಆಲೋಚನೆಗಳಿದೆ, ಒಳ್ಳೆ ಉದ್ದೇಶ ಇದೆ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾರಾದ್ರೂ ಅದ್ರ ಪರವಾಗಿ ಮಾತಾಡಿದ್ರೆ ಇವನಿಗೆ ಪೇಮೆಂಟ್ ಆಗ್ತಾ ಇದೆ,
ಹ್ಮ್
ಇವನು ಯಾಕೆ ಮಾತಾಡಬೇಕು? ಯಾಕೆ ವಿರುದ್ಧವಾಗಿ ಮಾತನಾಡುವವರು ಹತ್ತು ಜನ ಇದ್ದಾಗ ಪರವಾಗಿ ಮಾತಾಡೋರು ಒಂದಿಬ್ರು ಬೇಡವಾ?
ಹ್ಮ್ ಹ್ಮ್
ಬೇಕು ಸ್ವಾಮಿ, ಮಾತಾಡ್ತೀವಿ ನಾವು.
ಓಕೆ
ನೀವು ಪೇಮೆಂಟ್ ಅನ್ಕೊಳ್ಳಿ, ನಿಮಗೆ ಚಾಕ್ರಿ ಅನ್ಕೊಳ್ಳಿ, ಏನೋ ಕೆಲವರು ಹೇಳ್ತಾರೆ ವೀರೇಂದ್ರ ಹೆಗ್ಗಡೆ ಮಗನ ನೀನು, ಏನಾದ್ರೂ ಅನ್ಕೊಳ್ರು, ನಾವು ಮಾತಾಡ್ತೀವಿ.
ಹ್ಮ್ ಹ್ಮ್.